ಹದಿನೈದು ವರ್ಷಗಳಿಂದ ಚುನಾವಣೆ ನಡೆಯದೇ ಇರುವ ಸಂಘವು ಸಮಾಪನೆಯಾಗಿದ್ದು ಯಾವುದೇ ಹೊಸ ಸಾಲಗಳನ್ನು ನೀಡಿಲ್ಲ ಹಾಗೂ ಹೊಸದಾಗಿ ಯಾರೂ ಷೇರುದಾರರು ಸೇರ್ಪಡೆಗೊಳ್ಳಲು ಸಾಧ್ಯವಿಲ್ಲ ಮತ್ತು ಆಡಳಿತ ಮಂಡಳಿಯ ಅಸ್ತಿತ್ವದಲ್ಲಿದ್ದ ಪಕ್ಷದಲ್ಲಿ ಸಂಘಕ್ಕೆ ಹೊಸದಾಗಿ ನೂರ ಹತ್ತೊಂಬತ್ತು ಮಂದಿಯನ್ನು ಯಾವ ಆಧಾರದ ಮೇಲೆ ಸಾಲಗಾರರ ಕ್ಷೇತ್ರಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಾಗಿದೆ ಎಂದು ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ದೊಡ್ಡಳ್ಳಿ ಗೋಪಾಲಕೃಷ್ಣರವರು ಪ್ರಶ್ನೆ ಮಾಡಿದ್ದಾರೆ ಚಿಂತಾಮಣಿ ತಾಲೂಕು ಕೈವಾರ ಮಠದ ಬಳಿ ಇರುವ ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಬಳಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಸಂಘದ ಮಾಜಿ ಅಧ್ಯಕ್ಷ ದೊಡ್ಡಳ್ಳಿ ಗೋಪಾಲಕೃಷ್ಣ ಮತ್ತಿತರರು ಮಾತನಾಡಿ ನೂರ ಹತ್ತೊಂಬತ್ತು ಮಂದಿ ಸಾಲಗಾರರ ಕ್ಷೇತ್ರಕ್ಕೆ ಅಕ್ರಮ ಅಕ್ರಮ ಮತದಾರರನ್ನು ಸೃಷ್ಟಿ ಮಾಡುವುದರ ಮೂಲಕ ಸಂಘಕ್ಕೆ ಅನ್ಯಾಯ ಮಾಡಿ ಚುನಾವಣೆ ಮಾಡಲು ಹೊರಟಿದ್ದು ಇದಕ್ಕೆ ಸಂಬಂಧಿಸಿದಂತೆ ಎಸ್ಎಫ್ ಎಸ್ ಸಂಘದ ಉನ್ನತ ಅಧಿಕಾರಿಗಳಾದ ಸಹಕಾರಿ ಚುನಾವಣಾ ಆಯುಕ್ತರು ಸಹಕಾರ ಸಂಘದ ಜಂಟಿ ನಿರ್ಬಂಧಕರು ಸಹಕಾರ ಅಭಿವೃದ್ಧಿ ಅಧಿಕಾರಿಗಳಿಗೆ ಪತ್ರದ ಮುಖಾನೇ ಮನವಿ ಸಲ್ಲಿಸಿದ್ದೇನೆ ಕರಡು ಮತದಾರರ ಪಟ್ಟಿಯನ್ನು ಅಂತಿಮವಾಗಿರುವ ಮತದಾರರ ಪಟ್ಟಿಯಲ್ಲಿ ಷೇರುದಾರರು ಸಾಲಗಾರರ ಅಲ್ಲದವರನ್ನು ಸೇರ್ಪಡೆ ಮಾಡಿ ಅಕ್ರಮ ಚುನಾವಣೆಗೆ ಮುಂದಾಗಿದ್ದು ಇದು ಕಾನೂನು ಬಾಹಿರವೆಂದು ಟೀಕಿಸಿದರು ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ಬನ್ನಾಳಿ ಮಂಜುನಾಥ್ ಹಾಗೂ ಕೆಎನ್ ಕೆ ರವಿ ಮಾತನಾಡಿ ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘಕ್ಕೆ ನವೆಂಬರ್ ಐದರಂದು ಚುನಾವಣೆ ನಡೆಯಲಿದೆ ಆದರೆ ಸಂಘದ ಸಿಇಒ ರಾಜ್ಕುಮಾರ್ ಸಂಘದ ಕಚೇರಿಯನ್ನು ತೆರೆದು ಗುರುತಿನ ಚೀಟಿಯನ್ನು ನೀಡಬೇಕಾಗಿದೆ ಆದರೆ ಚುನಾವಣೆ ಸಮೀಪವಾಗುತ್ತಿದ್ದರೂ ಸಹ ಒ ಕಚೇರಿ ಭಾಗವನ್ನು ತೆರೆದು ಗುರುತಿನ ಚೀಟಿಯನ್ನು ಮಾಡಿಕೊಡದೆ ಅನ್ಯಾಯವೆಸಗುತ್ತಿದ್ದಾರೆ ಮತದಾರರ ಪಟ್ಟಿಯನ್ನು ನೀಡುವ ಗೋಧಿಗೆ ಹೋಗಿಲ್ಲವೆಂದ ಅವರು ನಿಜವಾದ ಮನಸಗಳತನ ಕೈವಾರ ಎಫ್ ಸಿ ಎಸ್ ಕೈ ನಡೆಯುತ್ತಿದ್ದು ಇದು ರಾಜಕೀಯ ದುರುದ್ದೇಶದ ಕೂಡಿದೆ ಎಂದು ಗಂಭೀರ ಆಪರೋಪ ಮಾಡಿದರು ಸಂಘದಲ್ಲಿರುವ ಷೇರುದಾರರಿಗೆ ಹಾಗೂ ಸಾಲಗಾರರ ಕ್ಷೇತ್ರಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ನೀಡಿಲ್ಲ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೈವಾರ ಗ್ರಾಮದಲ್ಲಿ ಎಂಬತ್ತೆಂಟು ಮಂದಿ ಸಾಲಗಾರರ ಕ್ಷೇತ್ರದಲ್ಲಿದ್ದು ಇದರಲ್ಲಿ ಮೂವತ್ತ್ಮೂರು ಮಂದಿ ಸಾಲಗಾರರನ್ನು ತೆಗೆದುಹಾಕಿ ಸಾಲಗಾರರಲ್ಲದ ಕ್ಷೇತ್ರಕ್ಕೆ ಸೇರ್ಪಡೆ ಮಾಡಿದ್ದು ನೂರ ಹತ್ತೊಂಬತ್ತು ಮಂದಿ ಷೇರುದಾರರನ್ನು ಸಾಲಗಾರರ ಕ್ಷೇತ್ರಕ್ಕೆ ಸೇರಿಸುವುದರ ಮೂಲಕ ಮತಗಳತನಕ್ಕೆ ಕಾಂಗ್ರೆಸ್ ಪಕ್ಷದವರು ಕುಮ್ಮಕ್ಕು ನೀಡುತ್ತಿದ್ದಾರೆ ಅಕ್ರಮವೆಸಗಿರುವುದು ನಿಜವಾಗಿದ್ದು ವೋಟ್ ಚೇರ್ ನಡೆಯುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸಂಘದ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದರ ಅಂತಿಮ ಮತದಾರರ ಪಟ್ಟಿ ದೋಷಪೂರಿತವಾಗಿ ಕಂಡುಬಂದಿದ್ದು ಸದರಿ ಮತದಾರರ ಪಟ್ಟಿಯನ್ನು ಮರಿಶಿ ಪರಿಶೀಲನೆ ಮಾಡಿದ್ದು ಇದಕ್ಕೆ ಕಾರಣಕರ್ತರಾದ ಸಿವರವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕೆಂದು ಸಂಬಂಧ ಅಧಿಕಾರಿಗಳನ್ನು ಒತ್ತಾಯಿಸಿದ್ದಾರೆ ಈ ಸಂದರ್ಭದಲ್ಲಿ ಮುಖಂಡರಾದ ಬನ್ನಾಳಿ ರವಿ ಅಂಚೆ ರಾಜಣ್ಣ ಎನ್ ಕೆ ರವಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಂಜನಾ ರಾಮಚಂದ್ರಪ್ಪ ಬನ್ನಾಳಿ ಚೆನ್ನಕೇಶಪ್ಪ ಸ್ವಾಮಿ ದೊಡ್ಡಹಳ್ಳಿ ಡೈರಿ ಅಧ್ಯಕ್ಷ ಡಿ ಬಿ ಶ್ರೀನಿವಾಸ್ ರಾಮಣ್ಣ ಕೆ ಎನ್ ದೇವರಾಜ್ ಬನಹಳ್ಳಿ ಅರುಣ್ ಕುಮಾರ್ ಸೇರಿದಂತೆ ಷೇರುದಾರರು ಮತ್ತಿತರರು ಉಪಸ್ಥಿತರಿದ್ದರು ಏನು ಇವತ್ತು ಇಲ್ಲಿ ಸೇರಿರತಕ್ಕಂಥ ವಿಷಯ ಕೈವಾರ ರೇಷ್ಮೆ ಬೆಳೆಗಾರರು ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತದ ಹದಿನೈದು ವರ್ಷ ಆಗಿದೆ ಈ ಒಂದು ಲಿಕ್ವಿಡೆಡ್ ಆಗಿ ಈ ಸೊಸೈಟಿ ಈ ಸಂಘ ಅಂತಹದ್ದು ಏಕಾಏಕಿ ಚುನಾವಣೆ ಘೋಷಣೆ ಮಾಡಿದ್ದಾರೆ ಏಕಾಏಕಿ ಇದುವರೆಗೂ ಘೋಷಣೆ ಆದಾಗ ದಿವಸದಿಂದ ಕೂಡ ಈ ಒಂದು ಬಾಗಿಲನ್ನು ತೆಗೆದಿರುವುದಿಲ್ಲ ಈ ಸೆಕ್ರೆಟ್ರಿ ಮಧ್ಯಾಹ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೆ ಪೊಲೀಸ್ ಸ್ಟೇಷನ್ನಲ್ಲಿ ಇಟ್ಕೊಂಡು ಬಂದು ನಾಲ್ಕೂವರೆಗೆ ಇಲ್ಲಿ ಬಂದು ನಿಮ್ಮೆಲ್ಲ ದಾಖಲೇನು ಕೊಡ್ತೀನಿ ಅಂತೇಳಿ ಸ್ವಿಚ್ ಆಫ್ ಮಾಡಿದ್ದಾನೆ ಈಗ ನಿನ್ನೆ ಮೂರು ಹನ್ನೆರಡರಲ್ಲಿ ಬಂದು ಇಲ್ಲಿ ನಾನು ಜಿ ಪಿ ಎಸ್ ಫೋಟೋ ತಗೊಂಡೋಗಿದ್ದೀನಿ ಬೀಗ ಎಲೆಕ್ಷನ್ ಘೋಷಣೆ ಆದಮೇಲೆ ಕಾನೂನು ಪ್ರಕಾರವಾಗಿ ಎಲೆಕ್ಷನ್ ಘೋಷಣೆ ಆದ ದಿನದಿಂದ ಕಂಪ್ಲೀಟ್ ಆಗೋವರೆಗೂ ರಜೆ ಇಲ್ಲ ತೆಗಿಬೇಕು ತೆಗೆದೇ ಇಲ್ಲ ಕಾರಣ ಇದೇನು ವೋಟ್ ಚೋರಿ ಜೋರ್ ಓಟ್ ಚೋರಿ ಮಾಡಿದ್ದಾರೆ ಏನು ಓಟ್ ಚೋರಿ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಚುನಾವಣೆ ನಡೆಯಿತು ಇಲ್ಲಿ ಆ ಚುನಾವಣೆ ಕೋವಿಡ್ ಕಾರಣದಿಂದ ಬೆಳಗ್ಗೆ ಫೋಲ್ ಆಗಬೇಕು ಓಟಿಂಗು ರಾತ್ರಿ ಪೋಸ್ಟ್ಪೋನ್ ಮಾಡಿದ್ರು ಆ ಓಟನ್ನು ತೆಗೆದು ಈಗ ಬೇರೆ ಓಟ್ ಸೇರಿಸ್ಕೊಂಡಿದ್ದಾರೆ ಎಷ್ಟು ಅದಾದ ಮಾತಾಡ್ತಾನೆ ಅದರಲ್ಲಿ ಆ ಒಂದು ಐದು ವರ್ಷದ ಹಿಂದೆ ಸಾಲಗಾರರೇ ಅಲ್ಲ ಆ ಕುಟುಂಬದವರು ಹೆಂಡತಿ ಗಂಡ ಅತ್ತೆ ಮಾವಾರು ಸೇರಿಸ್ಬಿಟ್ಟಿದ್ದಾರೆ ಅದೆಲ್ಲ ಸೇರಬೇಕಾದ್ರೆ ಆಡಳಿತ ಮಂಡಳಿ ಸಭೆಯಲ್ಲಿ ಒಪ್ಪಿಗೆ ತಗೊಂಡು ಸಾಲ ಕೊಡಬೇಕು ಆಡಳಿತ ಮಂಡಳಿನೇ ಇಲ್ಲ ಹದಿನೈದು ವರ್ಷದಿಂದ ಅಡ್ಮಿನಿಸ್ಟ್ರೇಟ್ ಇಲ್ಲ ಡಿಫಂಕ್ಟ್ ಸೊಸೈಟಿ ಸಮಾಪನ ಆಗಿರೋ ಸೊಸೈಟಿಯಲ್ಲಿ ಸಂಘದಲ್ಲಿ ಸಾಲಗಾರರ ಪಟ್ಟಿ ಹೊಸದಾಗಿ ಸೇರ್ಪಡೆಯಾಗಿದೆ ಇಂದು ಇದು ಯಾಕೆಲ್ಲ ಕಾರಣ ಯಾರು ಸರ್ಕಾರ ಡಿ ಆರು ಎ ಆರು ಯಾರು ಸ್ಪೆಷಲ್ ಸ್ಪೆಷಲ್ ಒಬ್ಬನು ಎಲೆಕ್ಷನ್ ಆಫೀಸರ್ ಒಬ್ಬರು ಇಲ್ಲಿಗೆ ಇದುವರೆಗೂ ಪ್ರವೇಶ ಇಲ್ಲ ಅಲ್ಲಿಗೆ ಜನಪ್ರತಿನಿಧಿಗಳು ಇಲ್ಲದೇ ಇದ್ದರೆ ಏನು ನಡೀತದೆ ಏನು ನಡೆದಿಲ್ಲ ಅಂತ ತಾನೇ ಲೆಕ್ಕ ಇಲ್ಲಿ ಜನಪ್ರತಿನಿಧಿಗಳಿಲ್ಲ ಹದಿನೈದು ವರ್ಷದಿಂದ ಬಾಗಿಲೆ ತೆಗೆದಿಲ್ಲ ಇದಕ್ಕೆ ಒಣಗಾರರು ಡಿ ಆರ್ ಎ ಆರು ಜೆ ಸಿ ಆರ್ ಜೆ ಆರ್ ಕೂಡ ಜಾಯಿಂಟ್ ಡೈರೆಕ್ಟ್ರು ಆದ್ದು ಕೂಡ ನಾವು ಎಲ್ಲ ಲೆಟರ್ಗಳು ಪೋಸ್ಟ್ ಮಾಡಿದ್ದೀವಿ ಪೋಸ್ಟ್ ಮಾಡಿದ್ದೀವಿ ವ್ಯಾಟ್ಸಪ್ಪಲ್ಲಿ ಹಾಕಿದ್ದೀವಿ ಫೋನಲ್ಲಿ ಮಾಡಿ ಹೇಳಿದ್ದೀನಿ ಯಾವ ಕಾರಣದಿಂದ ಸೈನ್ ಹಾಕಿದ್ದೀರಿ ಅಂದರೆ ಸೆಕ್ರೆಟ್ರಿ ಬರೆದು ಬರೆದು ಕಳಿಸಿದ ನಾನು ಸೈನ್ ಹಾಕ್ತೀನಿ ಅಂತ ಹೇಳಿ ಯಾರು ಓಪನಿಂಗ್ ಬಂದೇಕಾ ಡಿ ಆರ್ ಡೆಪ್ಟಿ ರಿಜಿಸ್ಟ್ರಾರ್ ಅಲ್ಲಿ ಏನು ಬರೆದ್ರು ಸೈನ್ ಹಾಕ್ತೀರೋ ಅಂದರೆ ಫೋನ್ ಕಟ್ ಮಾಡ್ತಾನೆ ಇಂಥ ವ್ಯವಸ್ಥೆಯಲ್ಲಿ ಸಾ ಏನು ಈ ಒಂದು ಸಂವಿಧಾನ ಬದ್ಧವಾಗಿ ಡೆಮಾಕ್ರಸಿ ಬದ್ಧವಾಗಿ ಏನು ನಡೀತಾ ಈ ಸೊಸೈಟಿ ಬಗ್ಗೆ ಇದನ್ನು ತಾವು ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲೆಲ್ಲಿ ಇದನ್ನು ಕಳಿಸ್ಬೇಕು ಕಳಿಸಿ ಈ ಒಂದು ಸಂಘ ಏಳಿಗೆಗೆ ನಮ್ಮದು ನಮ್ಮೆಲ್ಲರ ಒಪ್ಪಿಗೆ ಇದೆ ಸಂಘದ ಏಳ್ಗೆ ಆಗಬೇಕು ಈರೋ ಸೊ ಈಗ ಐದು ವರ್ಷದಲ್ಲಿ ಇರ್ತಕ್ಕಂಥ ಸಾಲುಗಾರರನ್ನ ಇವತ್ತಿಲ್ಲ ಅವಾಗ ಇಲ್ಲದೆ ಇರೋರು ಅವರೇ ಇಂಥ ಒಂದು ಅಸಮಾನತೆ ನಡೆದಿದೆ ಅದ್ರ ಬಗ್ಗೆ ನಾನು ಮಾತು ಮುಗಿಸ್ತೀನಿ ಬೆಳೆಗಾರ ಸಂಘದ ತುಂಬ ಕಾರಣ ಏನಂತಂತಂದರೆ ಒಂದು ಚುನಾವಣೆ ಘೋಷಣೆ ಆಗ್ತದೆ ಎಷ್ಟನೇ ತಾರೀಕು ಅಂತಂತಂದರೆ ಆದೇಶ ಆಗ್ತದೆ ಯಾರೋ ಡಿ ಆರ್ ಓ ಯಾರೋ ಆದೇಶ ಮಾಡ್ತಾರೆ ಎಷ್ಟನೇ ತಾರೀಕು ಹದಿನೇಳನೇ ತಾರೀಕು ಆದೇಶ ಮಾಡ್ತಾರೆ ಏನಂತ ಎಲೆಕ್ಷನ್ ಪ್ರೋಸೆಸ್ಸು ನೀವು ಮಾಡಿರಿ ಅಂತೇಳ್ಬಿಟ್ಟು ಆದೇಶ ಮಾಡ್ತಾರೆ ಹದಿನೇಳನೇ ತಾರೀಕು ಯಾವ ಈ ತಿಂಗಳು ಅಂದರೆ ಇದೇ ತಿಂಗಳು ಹದಿನೇಳನೇ ತಾರೀಕು ಘೋಷಣೆ ಮಾಡ್ತಾರೆ ಹದಿನೆಂಟನೇ ತಾರೀಕು ಈ ಇದು ಕಾಯ್ದು ಪಾಂಬ್ಲೆಟ್ ಓಡಿಸ್ತಾರೆ ಹದಿನೆಂಟನೇ ತಾರೀಕಿನಿಂದ ಯಾರು ಬಂದಂಗೆ ಯಾವುದೇ ಒಂದು ಸಹಕಾರ ಸಂಘದಾಗ ನಿಯಮ ಏನಂತಂತಂದರೆ ಹದಿನೈದು ದಿನ ಮುಂಚಿತವಾಗಿ ಒಬ್ಬ ಶ ಸಂಘದ ಸದಸ್ಯನಿಗೆ ಕಾಡು ಇದು ಏನೋ ಹ್ಯಾಂಡ್ ಬಿಲ್ ಕೊಡಬೇಕು ಅದಕ್ಕಿಂತ ಹಿಂದೆ ಏನಂತಂದರೆ ಇವ್ರು ಏನು ಚುನಾವಣಾ ಘೋಷಣೆ ಮಾಡಿದ್ರಲ್ಲ ಆದೇಶ ಮಾಡಿದ್ರಲ್ಲ ಆದೇಶ ಮಾಡೋಕ್ಕಿಂತ ಮುಂಚಿತವಾಗಿ ಕರಡು ಮತದಾರರ ಪಟ್ಟಿ ಅಂತ ಇರ್ತದೆ ಆ ಕರಡು ಮತದಾರರ ಪಟ್ಟಿನಲ್ಲಿ ಸುಮಾರು ಅದು ಮಾಡೋಕ್ಕೆ ಒಂದೂವರೆ ತಿಂಗಳು ಟೈಮ್ ಬೇಕು ಯಾವುದು ಕರಡು ಮತದಾರ ಪಟ್ಟಿ ಯಾಕಂತಂತಂದರೆ ಇದು ಸುಮಾರು ಹದಿನೈದು ವರ್ಷದಿಂದ ಲಿಕ್ವಿಡೇಷನ್ ಆಗಿರೋಂಥ ಒಂದು ಸಂಸ್ಥೆ ಈ ಲಿಕ್ವಿಡೇಷನ್ ಆಗಿರೋಂಥ ಒಂದು ಸಂಸ್ಥೆನಾಗ ಆಡಳಿತ ಮಂಡಳಿ ಇರೋಲ್ಲ ಯಾವಾಗ ಆಡಳಿತ ಮಂಡಳಿ ಇರಲ್ಲ ಅವಾಗ ಹೊಸದಾಗಿ ಶೇರ್ ಕಟ್ಟೋಕ್ಕೂ ಬರಲ್ಲ ಶೇರ್ ಕಟ್ಸ್ಕೊಳೋರು ಇರೋಲ್ಲ ಮತ್ತು ಸಾಲ ಕೊಡೋಕ್ಕೂ ಬರಲ್ಲ ಸಾಲ ಕಟ್ಸ್ಕೊ ಇದು ಮಾಡೋಕ್ಕೂ ಬರೋಲ್ಲ ಇಂಥ ಒಂದು ಸಂಘದಾಗ ಅಂದರೆ ಎಷ್ಟು ಒಂದು ಅಧಿಕಾರಿಗಳು ಒಂದು ಎಷ್ಟು ಅಂದರೆ ಇದು ಸಂವಿಧಾನ ಪ್ರಕಾರವಾಗಿ ನಡೀತಾ ಇಲ್ಲ ಯಾಕೆ ಯಾಕೆ ನಡೀತಾ ಇಲ್ಲ ಅಂತಂದರೆ ನಮಗೆ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನ ಏನಂತಂತಂದರೆ ಪ್ರತಿಯೊಬ್ಬರಿಗೂ ಮತದಾನದ ಹಕ್ಕಿದೆ ಆಯಿತಾ ಆ ಹಕ್ಕು ಮುಖಾಂತರನೂ ಸಂವಿಧಾನ ಮುಖಾಂತರವಾಗಿ ಪ್ರತಿಯೊಬ್ಬರು ಕಾನೂನು ಪ್ರಕಾರವಾಗಿ ನಡೀಬೇಕು ಆದರೆ ಇಲ್ಲಿ ಏನಿಲ್ಲ ಸಂವಿಧಾನ ಅಂತಂದರೆ ಅವ್ರಿಗೆ ಅವ್ರ ಪಾಲಿಗೆ ಏನಂತಂದರೆ ತಾಲಿಬಾನ್ ತಾಲಿಬಾನ್ ಆಡಳಿತ ಇಲ್ಲಿ ನಡೀತಾ ಇರೋದು ಕೈವಾರದಲ್ಲಿ ಚಿಂತಾಮಣೆ ತಾಲೂಕಲ್ಲಿ ತಾಲಿಬಾನ್ ಸಂಸ್ಕೃತಿ ಯಾಕೆ ತಾಲಿಬಾನ್ ಅಂತಂತಂದರೆ ಇವತ್ತು ಏನು ಒಂದು ಇವತ್ತು ಇವು ಇವತ್ತು ನಮ್ಮ ಇವರು ಉನ್ನತ ಶಿಕ್ಷಣ ಸಚಿವರು ಚಿಂತಾಮಣಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ ಏನು ಕಾರ್ಯಕ್ರಮ ಅಂತಂದ್ರೆ ಓಟ್ ಚೋರಿ ಓಟ್ ಚೋರಿ ಅಂತೇಳ್ಬಿಟ್ಟು ಸ್ವಾಮಿ ನಿಮ್ಮ ಕ್ಷೇತ್ರದಾಗೆ ಕೈವಾರದಲ್ಲೇ ನಿಮ್ಮ ನಿಮ್ಮವರೇ ನೂರ ನೂರ ಹತ್ತೊಂಬತ್ತು ಜನ ಸರ್ ಹೊಸದಾಗಿ ಸೇರ್ಪಡೆ ಮಾಡ್ತಾರೆ ಯಾವ ಯಾವ ಸಂಘ ಯಾವ ಕಾನೂನಲ್ಲಿದೆ ಸಂವಿಧಾನದಲ್ಲಿ ಇದೆಯಾ ಒಂದು ಸಮಾಪನ ಆಗಿರೋ ಒಂದು ಸಂಸ್ಥೆನಾಗ ನೂರಿಪ್ಪತ್ತು ನೂರ ಹತ್ತೊಂಬತ್ತು ಜನ ಸೇರ್ಪಡೆ ಮಾಡಿಸಬೇಕು ಅಂತಂದ್ರೆ ನಿಮ್ಮ ಬೈಲ ಯಾವ್ದಾದ್ರು ಹೊಸದಾಗಿ ನಿಮ್ಗೆ ಯಾವ್ದಾರ ಬೈಲ ನೀವು ಮಿನಿಸ್ಟ್ರು ನಾವು ಏನು ಬೇಕಾದ್ರೂ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಆಡಳಿತ ವರ್ಗ ನಿಮ್ಮ ಕೈಯಲ್ಲಿ ಇರ್ತದಂತ ಅಲ್ಲಿಗೆ ಪ್ರಜಾಪ್ರಭುತ್ವ ಏನು ಸುತ್ತೋಗಿದೆಯಾ ಇದು ಪ್ರಜಾಪ್ರಭುತ್ವ ನಮ್ಗೆ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನ ಇದು ನೀವು ಏನು ಒಂದು ಬರೀ ಭಾಷಣ ಮಾಡಿಕೊಂಡು ಓಟ್ ಚೋರಿ ಓಟ್ ಚೋರಿ ನಾವು ಓಟ್ ಬಿಜೆಪಿಯವರು ಜೆಡಿಎಸ್ ಅವರು ಹೇಳ್ತಾರೆ ನೀವು ಯಾವ್ದು ಮುಖಾಂತರ ಗೆಲ್ತಾ ಇದ್ರಿ ಈಗ ಈಗ ಚುನಾವಣೆ ಮಾಡ್ತಾ ಇಲ್ಲ ಇವಾಗ ಒಂದು ಒಂದು ಸಂಘ ಸಹಕಾರ ಸಂಘ ಅಂತಂದ್ರೆ ಏನಂತಂದ್ರೆ ಇವಾಗ ಸುಮಾರು ಹದಿನಾಲ್ಕು ಹಳ್ಳಿ ಬರ್ತದೆ ಇದ್ರಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಮೊನ್ನೆ ಹದಿನಾಲ್ಕು ಹಳ್ಳಿ ಬರೋದೊಂದು ಇರ್ಲಿ ಈ ಈ ಒಂದು ಯಾವ್ದು ಏನೋ ಒಂದು ವೋಟ್ ಮಾಡಿದಾರಲ್ಲ ವೋಟ್ ಲಿಸ್ಟ್ ಮಾಡಿದಾರಲ್ಲ ಈ ವೋಟ್ ಅಲ್ಲಿ ಹಿಂದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊರೋನಾ ಬರುತ್ತೆ ಆ ಕೊರೋನಾ ಬಂದಿರೋಂಥ ಸಂದರ್ಭದಾಗ ಸಾಲಗಾರರ ಕ್ಷೇತ್ರದಲ್ಲಿ ಏನೋ ಒಂದು ಇರ್ತಾರ ಅವ್ರ ಎಷ್ಟು ಜನ ಮೂವತ್ತ್ ಮೂರು ಜನ ಮೂವತ್ತ್ ಮೂರು ಜನ ತೆಗೆದಾಕ್ತಾರೆ ತೆಗೆದಾಗಕ್ಕೆ ನಿಮ್ಗೆ ಆದೇಶ ಕೊಟ್ಟವ್ರು ಯಾರು ಅಂದರೆ ಡಿ ಆರ್ ಆಗಲಿ ಎ ಆರ್ಗಾಗಲಿ ಇಲ್ಲ ಸ್ಪೆಷಲ್ ಆಫೀಸರ್ಗಾಗಲಿ ಇಲ್ಲಿ ಸಿ ಒಬ್ಬ ಸಿ ಇ ಒ ಆದವೂ ಆ್ಯಕ್ಚುಲಿ ಎಲೆಕ್ಷನ್ ಪ್ರೋಸೆಸ್ ಆಗಿದ್ದ ತಕ್ಷಣ ನಾಲ್ಕು ದಿನ ಇಲ್ಲಿ ಇರಬೇಕು ಎಲೆಕ್ಷನ್ ಅಂತಂದ್ರೆ ಒಂದು ಮತ ಮತದಾರ ಬರ್ತಾರೆ ಅವ್ರಿಗೆ ಪಟ್ಟಿ ಕೊಡಬೇಕು ಆಗೋ ಹೋಗ್ಲು ನೋಡಬೇಕು ಮತ್ತು ಕಾರ್ಡ್ ಮಾಡಿಕೊಡ್ಬೇಕು ನೀವು ವಿಶೇಷ ಸೂಚನೆ ಅಂತ ಹಾಕಿದಿರಿ ಏನಂತ ನಾವು ಇಲ್ಲಿ ಬಂದು ಇಡ್ತೀವಿ ನಿಮ್ಮ ಕಾರ್ಡ್ ಮದ್ದಾಗ ಫೋಟೋ ತಗೊಂಡ್ಬನ್ನಿ ನಿಮ್ಗೆ ಗುರುತಿನ ಚೀಟಿ ಕೊಡ್ತೀರಿ ಅಂತ ಹೇಳ್ಬಿಟ್ಟು ನಾಲ್ಕು ದಿನದಿಂದ ಬರ್ತಾ ಇದ್ದೀನಿ ಹಾಕಿದಿರಿ ನಾವು ಯಾರು ಯಾರು ಕೇಳೋದು ಅಂದರೆ ಇವತ್ತು ನೀವು ನಿಮ್ಮ ನಿಮ್ಮ ಉನ್ನತ ಶಿಕ್ಷಣ ಸಚಿವರು ಏನು ಹೇಳ್ತಾವ್ರೆ ಓಟ್ ಚೋರಿ ಓಟ್ ಚೋರಿ ಅಂತ ನೀವೇ ತಾನೇ ಓಟ್ ಚೋರಿ ಮಾಡ್ತಾ ಇರೋದು ಅದ್ರ ಬದಲು ಮೇಯ್ನ್ ಇಂಪಾರ್ಟೆಂಟ್ ನೀವು ಹೇಳ್ತಾ ಇದ್ದೀರಲ್ಲ ಓಟ್ ಚೋರಿ ಅಂತೇಳ್ಬಿಟ್ಟು ನಿಮ್ಮ ಮುಖಂಡರನ್ನ ಕರೆಸಿ ಕ್ಯಾಕ್ಸ್ ಹೋಗಿರಿ ಏನಂತ ಈ ಥರ ಚುನಾವಣೆ ಮಾಡೋ ಬದಲು ಅರ್ಥ ಆಯ್ತಾ ನಾ ನಮ್ಮ ಕೆಟ್ಟಸೆ ಬರ್ತದ ಅಂತ ಹೇಳ್ಬಿಟ್ಟು ಕೈವಾರದ ನಾಗರಿಕ ಸುಮಾರು ಹದಿನಾರು ಕಳ್ಳಲಿಕ್ಕೆ ಅನ್ಯಾಯ ಆತದ ಇದು ಲಿಕ್ವಿಡೇಷನ್ ಆಗೋ ಕಾರಣ ಮೂಲ ಕಾರಣ ನಿಮ್ಮ ಬೆಂಬಲಗರು ಮೇನ್ ಇಂಪಾರ್ಟೆಂಟು ಇದು ಲಿಕ್ವಿಡೇಷನ್ ಆಗಬೇಕಂತಂದರೆ ಕಾರಣವೇ ನಿಮ್ಮ ಬೆಂಬಲಿಗರು ನಿಮ್ಮ ಬೆಂಬಲಿಗಿನಿಂದನೇ ಇದಾಗಿರೋದು ಇವತ್ತು ನಿಮ್ಮ ಬೆಂಬಲಿಗರೇ ಏನೋ ಆರ್ಡರ್ ಮಾಡಿಸ್ಕೊಂಬಂದು ಏಕಾಏಕಿ ರಾತ್ರಿ ರಾತ್ರಿ ಏಳು ಗಂಟೆ ಮೇಲೆ ಇದು ಮಾಡ್ಕೊಡೋದು ಯಾವ್ದು ಯಾವುದೋ ಕಾನೂನಲ್ಲಿ ಇದೆಯಾ ಇನ್ನು ಏಳು ಗಂಟೆ ಮೇಲೆ ಒಂದು ಇದು ಇದನ್ನ ಕಾರ್ಡ್ಕೋ ಇಶ್ಯೂ ಮಾಡೋಂಥದ್ದು ಯಾವ್ದಾನ ಇದೆಯಾ ಸಂಘದ ಪ್ರೋಸೆಸ್ ಪ್ರಕಾರ ಹತ್ತುವರೆ ಇಲ್ಲ ಹನ್ನೊಂದು ಗಂಟೆಯಿಂದ ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆವರೆಗೂ ಇರಬೇಕು ಏಳು ಗಂಟೆ ಮುಖ ಏಳು ಗಂಟೆ ಮೇಲೆ ಅದೇನೋ ಅವರು ಸಂಘದ ಇವರೇ ಅಲ್ಲ ಅಂಥವ್ರ ಮುಖಾಂತರ ಕೊಡೋದು ಅವ್ರನ್ನ ಸಿಒ ನೋವು ಕೇಳಿದ್ರೆ ಏನಂತ ಗೊತ್ತಾ ಆನ್ಸರ್ ಹೇಳೋದು ನಮ್ಮ ಕ ಮೇಲಿನ ಅಧಿಕಾರಿಗಳು ಇದೆ ನಾವೇನು ಮಾಡೋಕ್ಕಾಗಲ್ಲ ಇವತ್ತು ಹೋಗಿದ್ರೆ ಮನೇಲಿ ಕೂತ್ಕೊಂಡಿದ್ದಾರೆ ಯಾಕಪ್ಪ ಸಂಘದ ಇವತ್ತು ನಮ್ಗೆ ಇದು ಕೊಡಬೇಕು ಏನಂತೀರಾ ವೋಟ್ ಲಿಸ್ಟ್ ಕೊಡಬೇಕು ಅಂತ ಹೇಳಿದ್ರೆ ಅವ್ರು ವೋಟ್ ಲಿಸ್ಟ್ ಕೊಡಬೇಕು ಅಂತಂತಂದರೆ ನೆಡಿ ನಾಲ್ಕು ಗಂಟೆಗೆ ಬರ್ತೀನಿ ಅಲ್ಲ ನೀವು ಒಬ್ಬರು ಸಂಘದ ಸಿ ಓ ಸಿ ಒ ನೀವು ನೀವು ಇಲ್ಲಿ ಮನೆಯಲ್ಲಿ ಕೂತ್ಕೊಂಡಿದ್ರೆ ನಮ್ಗೆ ಕೊಡೋಂಥವ್ರು ಯಾರು ಇದು ಜನಗಳಿಗೆ ಏನು ಅನುಕೂಲ ಮಾಡಿ ಕೊಡ್ತೀರ ನೀವು ಸೊಸೈಟಿ ಪಾರದರ್ಶಕವಾಗಿ ಚುನಾವಣೆ ಹೆಂಗೆ ಮಾಡ್ತೀರಾ ಅಂತಂತಂದರೆ ನಮ್ಗೆ ಅಧಿಕಾರಿಗಳು ಪ್ರಜಾ ಇದು ಮೇಲಿನಿಂದ ಪ್ರಜರು ನಾವೇನು ಮಾಡೋಕ್ಕಾಗಲ್ಲ ಎಷ್ಟು ದೌರ್ಜನ್ಯವಾಗಿ ಅಂತಂದರೆ ಒಂದು ಅರ್ಜಿ ಕೊಡೋಕೆ ಹೋದರೆ ಇಸ್ಕೊಂಡಿಲ್ಲ ಅವರು ಇದು ಇದು ಇದರಿಂದ ಏನಂತಂತಂದರೆ ಇಲ್ಲಿ ಪಾರದರ್ಶಕವಾಗಿ ಚುನಾವಣೆ ನಡೀತಾ ಇಲ್ಲ ನಾವು ಚುನಾವಣೆ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಯಾರೂ ಯಾರೂ ಅಡ್ಡಿ ಇಲ್ಲ ಯಾರೂ ಅಡ್ಡಿ ಇಲ್ಲ ಚುನಾವಣೆ ಮಾಡೋಕ್ಕೆ ಆಯಿತಾ ಆದರೆ ಪಾರದರ್ಶಕವಾಗಿ ಚುನಾವಣೆ ಮಾಡಬೇಕು ಏನಂತಂದರೆ ಏನು ಒಂದು ಹಿಂದಿನ ಆಡಳಿತ ಮನೆ ಇಪ್ಪತ್ತು ಒಂದು ಅಂತಿಮ ಆದೇಶ ಆಗಿತ್ತು ಅಂತಿಮ ಕಳು ಮತದಾನ ಪಟ್ಟಿಯಾಗಿತ್ತು ಅದರ ಮುಖಾಂತರ ಮತದಾನ ಮಾಡ್ರಿ ನಮ್ಗೆ ಮತದಾನ ಮತದಾನ ಅದು ಇದು ಚುನಾವಣೆ ಮಾಡೋಕ್ಕೆ ನಮ್ದು ಯಾವುದೇ ಕಾರಣಕ್ಕೂ ಇದಿಲ್ಲ ಆದ್ದರಿಂದ ಏನಂತಂದರೆ ಒಂದು ಸಾರ್ವಜನಿಕ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣದಿಂದ ಎಲ್ಲರೂ ಓಟ್ ಮಾಡಬೇಕು ಪ್ರತಿಯೊಬ್ಬ ಮತದಾರನಿಗೂ ಅವನು ಅಕ್ಕಿರ್ತದ ಮತದಾನದ ಆಯಿತಾ ಅದರಿಂದ ಎಲ್ಲರಿಗೂ ಅವಕಾಶ ಬರಬೇಕು ಅಂತಂದರೆ ಮನೆ ಉನ್ನತ ಸಚಿವ ಸಚಿವರು ನಿಮ್ಮ ಬ ಏನೋ ಒಂದು ಆರ್ಡ್ರ್ ಮಾಡಿದ್ರೆ ಆದೇಶ ಈ ಆದೇಶನ ಮುಂದೂಡು ಮುಂದೂಡೆ ಈ ಎಲ್ಲ ಒಂದು ಸದಸ್ಯರು ಸದಸ್ಯರಿಗೂ ಹದಿನೈದು ದಿನ ಹಿಂದೆ ಮುಂಚೂರ್ತವಾಗಿ ಸದಸ್ಯರ ಕಾರ್ಡ್ ಕೊಟ್ಟು ಚುನಾವಣೆ ಸ್ಪಷ್ಟವಾಗಿ ಅಂದ್ರೆ ಇದು ಏನೋ ಒಂದು ಇದಲ್ದಿರೋ ನೀವು ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಗೆ ನಾವು ವಿನೋಯ ಸವಿನಾಯಿ ಪ್ರಾರ್ಥನೆ ಮಾಡ್ತದೆ ಎಲ್ಲ ಇದರಿಂದ ನಾವು ಸೇರಿದಂಥ ಉದ್ದೇಶ ಏನಂದ್ರೆ ಕೈವಾರ ರೇಷ್ಮೆ ಬೆಳೆಗಾರರು ಹಾಗೂ ರೈತರ ಸೇವಾ ಸಹಕಾರ ಸಂಘ ಸುಮಾರು ಹದಿನೈದು ವರ್ಷಗಳಿಂದ ಸಮಾಪ್ತಿ ಆಗಿರ್ತದೆ ನಾವು ಚುನಾವಣೆ ನಡೆಸಬೇಕಂತ ಸುಮಾರು ನಾವೇ ಹತ್ತು ವರ್ಷಗಳಿಂದ ನಾವೇ ಹೋರಾಡಿದ್ದೀವಿ ಎ ಆರ್ ಕೋರ್ಟ್ ಆಗ ಡಿ ಆರ್ ಕೋರ್ಟಲ್ಲಿ ಜಾಯಿಂಟ್ ರಿಜಿಸ್ಟ್ರು ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಎಲ್ಲ ನಾವೇ ಓಡಾಡಿ ಎಲೆಕ್ಷನ್ ನಡಿಬೇಕು ರೈತರಿಗೆ ಲೋನುಗಳು ಕೊಡಬೇಕು ಶಕ್ತಿ ಸಂಘಗಳಿಗೆ ಲೋನುಗಳು ಕೊಡಬೇಕು ಅಂತ ನಾವೇ ಹೋರಾಡಿದ್ದೀವಿ ಆದರೆ ಎಲ್ಲ ನಾವು ಹೋರಾಡಿ ಸ ಕೊನೆಯದಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆದೇಶನೂ ಮಾಡಿಸ್ಕೊಂಬಂದಿದ್ದು ಕೂಡ ನಾವೇ ಚುನಾವಣೆ ನಡೆಸಬೇಕು ಅಂತ ಆಗ ಇನ್ನು ಎರಡು ದಿವಸ ಮುಂಚಿತವಾಗಿ ಕೊರೋನಾ ಲಾಕ್ಡೌನ್ ಆಯಿತು ಅದು ಒಂದು ಇನಾಮ್ನೇಷನ್ ಕೂಡ ಮಾಡಿದ್ವಿ ಒಬ್ಬ ಸದಸ್ಯರನ್ನ ಆವಾಗ ನಾಮಿನೇಷನ್ ನಾಮಿನೇಷನ್ ಲಾಸ್ಟ್ ಆಯಿತು ಒಬ್ಬರನ್ನ ಚಾಂದ್ ಪಾಶಾನ್ನವ್ರನ್ನ ಇನಾಮಿನೇಷನ್ ಕೂಡ ಮಾಡಿದರು ಅವಾಗ ಇನ್ನು ಎರಡು ದಿವಸ ಮುಂಚೆ ಲಾಕ್ಡೌನ್ ಆಗಿದಕೋಸ್ಕರ ಚುನಾವಣೆ ನಿಂತೋಯ್ತು ಆವತ್ತಿಂದನೂ ಇದುವರೆಗೂ ಯಾವುದೇ ಆಡಳಿತ ಮಂಡಳಿ ಇಲ್ಲ ಇದು ನಾವು ನಾವೇ ಚುನಾವಣೆ ನಡೆಸಬೇಕಂತ ಇದರ ಇದನ್ನು ನಾವು ನಿಲ್ಲಿಸ್ಬೇಕಂತ ಇಲ್ಲಿ ಬಂದಿರೋರಲ್ಲ ಚುನಾವಣೆ ನಡೆಸಲಿ ಅಂದರೆ ಎರಡು ಇಪ್ಪತ್ತ ಒಂದರಲ್ಲಿ ಕೊರೋನಾ ಟೈಮಲ್ಲಿ ಏನು ಮತದಾರ ಪಟ್ಟಿ ಇತ್ತೋ ಆ ಮತದಾರ ಪಟ್ಟಿಯಂತೆ ಚುನಾವಣೆ ನಡೆಸಲಿ ಇಲ್ಲಾದರೂ ಈಗ ಸಿಇಒ ಚುನಾವಣೆ ಮುಂಚಿತವಾಗಿಯೂ ಇಷ್ಟು ಅಕ್ರಮವಾಗಿ ಮಾಡಿದ್ದಾನಲ್ಲ ಚುನಾವಣೆ ನಡೆದು ಆಡಳಿತ ಮಂಡಳಿ ಏನಾದರೂ ಇಲ್ಲಿ ಬಂದರೆ ಆ ಒ ಇನ್ನೆಷ್ಟು ಅಕ್ರಮವಾಗಿ ಲೋನುಗಳು ಕೊಡೋದು ಅಕ್ರಮವಾಗಿ ಬೋಗಸ್ ದಾಖಲೆಗಳು ಮಾಡ್ತಾನೆ ಫಸ್ಟ್ ಆ ಸಿಇಒನ ಸಸ್ಪೆಂಡ್ ಮಾಡಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದರ ಮತಪಟ್ಟಿ ಇದೆಯಲ್ಲ ಎಂಬತ್ತೆಂಟು ಜನ ಸಾಲಗಾರ ಕ್ಷೇತ್ರದಲ್ಲಿದ್ದಾರೆ ಆ ಎಂಬತ್ತೆಂಟು ಜನ ಮಾತ್ರ ಮತದಾರರ ಪಟ್ಟಿ ಪರಿಶೀಲನೆ ಮಾಡಿ ಮತ್ತೆ ಮತದ ಮತದಾನ ಮಾಡೋದಕ್ಕೆ ನಮ್ಮದು ಚುನಾವಣೆ ನಡೆಸೋದಕ್ಕೆ ಯಾವುದೇ ಅಡ್ಡಿ ಇಲ್ಲ ನಾವು ಇಷ್ಟು ದಿವಸ ನಮ್ಮ ಕ್ಷೇತ್ರದಲ್ಲಿ ನಮ್ಮ ನಮ್ಮ ವ್ಯವಸಾಯ ಕ್ಷೇತ್ರ ಸಂಘಕ್ಕೆ ಸೇರೋದು ಹದಿನಾಲ್ಕು ಹಳ್ಳಿಗಳಲ್ಲಿ ಸುಮಾರು ಇದುವರೆಗು ಯಾವುದೇ ಒಂದು ರೈತರಿಗೆ ಲೋನ್ ಇಲ್ಲ ಶ್ರೀ ಶಕ್ತಿಗೆ ಲೋನ್ ಇಲ್ಲ ಸುಮಾರು ಜನ ಬೇರೆ ಕಡೆ ಎಲ್ಲ ರೈತರು ಸಾಲಗಳು ತಗೊಂಡು ಎಸ್ ಎಚ್ ಡಿ ಕುಮಾರಸ್ವಾಮಿ ಅವರು ಇದ್ದಾಗ ಲೋನ್ಗಳು ಸಹ ಮನ್ನಾ ಮಾಡಿದ್ರವರು ಅದೇ ಇಲ್ಲಿ ನಮ್ಮ ಕೈವಾರದವ್ರಿಗೆ ಆ ಭಾಗ್ಯ ಇಲ್ಲ ಯಾಕಂದರೆ ಆಡಳಿತ ಮಂಡಳಿ ಇಲ್ಲ ಅದಕ್ಕೋಸ್ಕರ ನಮಗೆ ಎಲ್ಲ ಲಾಸ್ ಆಗಿದೆ ಚುನಾವಣೆ ನಡೆಸಲಿ ನಮ್ದು ಯಾವುದೇ ಅಭ್ಯಂತರ ಇಲ್ಲ ಎರಡು ಸಾವಿರದ ಇಪ್ಪತ್ತೊಂದರ ಪಟ್ಟಿ ಪ್ರಕಾರ ನಮ್ದು ಚುನಾವಣೆ ನಡೀಲಿ ಮತ್ತೆ ಈ ಸಿಇಒನ ಸಸ್ಪೆಂಡ್ ಮಾಡಿ ಬೇರೆ ಸಿಇಒನ ಹಾಕಿ ಈ ಮತಪಟ್ಟಿ ಪರಿಷ್ಕರಣೆ ಮಾಡಿ ಚುನಾವಣೆ ನಡೆಸಲಿ ಅಂತ ನಮ್ಮ ಮನವಿ ಅಷ್ಟೇ